ಕಾಂಗ್ರೆಸ್ ಕ್ಯಾಂಡಿಡೇಟ್ಗೆ ಒಮ್ಮೆ ಮಾತಾಡ್ಸ್ರಿ. ಏನು ನಾನು ದಿವಸ ಮಾತಾಡೋ ನಾನು ಹುಬ್ಬಳ್ಳಿ, ಹಾವೇರಿ, ಗದಗ ಮೂರು ಕಡೆ ನಂದು ನಡೆದೈತಿ ಈಗ. ಭಾರತ್ ಮಾತಾ ಕಿ ಜೈ ಅಂತ ಅದು ಎಲ್ಲರೂ ಭಾರತ್ ಮಾತೆ ಮಕ್ಕಳಿಗೆ ಎಲ್ಲರಿಗೂ ಅಧಿಕಾರ ಇದೆ. ಕೂಗ್ಲಿ, ಈಗ ಅವರು ಕೂಗಿದರೆ ಇನ್ನೂ ಸ್ವಾಗತ. ಭಾರತ್ ಮಾತೆ ಇನ್ನೂ ಖುಷಿ ಆಗ್ತಾಳೆ. ಅಲ್ಲಿರೋ ಸ್ಥಿತಿ ಏನದು ಬಿಂಬಿಸ್ತದೆ ಅಷ್ಟೇ ಅದು. ಅವ್ರ ಅಪ್ಪಣೆ ತೊಗೊಂಡವ್ರು ಹೇಳಿದಾರೆ ಅಂದರೆ ಅಲ್ಲಿರೋ ಸ್ಥಿತಿ ಬಿಂಬಿಸ್ತದೆ.
ಸಿದ್ದರಾಮಯ್ಯನವರು ಬಿಜೆಪಿ ಅಲ್ಲ, NDA ಒಕ್ಕೂಟನ 400 ದಾಟಂಗಿಲ್ಲ, ಆಡಳಿತಕ್ಕೆ ಬರಂಗಿಲ್ಲ.
ಅಲ್ರಿ, ಅವ್ರ ಎಲೆಯೊಳಗೆ ಕತ್ತಿ ಬಿದ್ದಿದೆ, ಅದು ನೋಡಕ್ಕೆ ಹೇಳ್ರಿ. 272 ಬೇಕು, ನಿಂತಿದ್ದೆ 230 ಸೀಟು. 230 ಸೀಟ್ ನಿಂತು ಇನ್ನೊಬ್ಬರ ಬಗ್ಗೆ ಮಾತಾಡ್ತಾರೆ. ಅತಿ ಹೆಚ್ಚು ಸೀಟ್ ಕಂಟೆಸ್ಟ್ ಮಾಡ್ತಿರುವಂಥದ್ದು BJP 485. ನಾವು 100% 370 ದಾಟ್ತೀವಿ, 400 NDA ದಾಟ್ತದೆ, ಬರೆದಿಟ್ಕೊಳ್ಳಿ. ನೋಡಿ, ಅದು ಫೋನ್ ಕದ್ದಾಲಿಕೆ ಆರೋಪಗಳು, ಪ್ರತ್ಯಾರೋಪಗಳು ಎಲ್ಲ ಇದ್ದಾವೆ. ಆದರೆ ಯಾವುದೂ ಕೂಡ ಇನ್ನೂ ಸ್ಪಷ್ಟತೆ ಅದರಲ್ಲಿಲ್ಲ. ಸೊ ಸ್ಪಷ್ಟತೆ ಇದ್ದಾಗ ಅಷ್ಟೇ ನಾವು ಆರೋಪ ಮಾಡ್ಬೋದು. ಸ್ಪಷ್ಟತೆ ಇಲ್ಲದೆ ಹೂವಾಪೋಗಳ ಮೇಲೆ ಆರೋಪ ಮಾಡಿದ್ರೆ ಏನು ಉಪಯೋಗ? ಅವ್ರಿಗೆ ಮೋದಿಯವ್ರ ವಿರುದ್ಧ, NDA ವಿರುದ್ಧ, BJP ವಿರುದ್ಧ ಹೇಳೋಕ್ಕೆ ಏನೂ ಇಲ್ಲ. ಕಳೆದ ಬಾರನೂ ಇದನ್ನೇ ಹೇಳಿದರು ಅವರು. ಸಂವಿಧಾನ ತಿದ್ದುಪಡಿ ಮಾಡೋಕ್ಕೆ ಯಾರಿಗೂ ಸಾಧ್ಯ ಇಲ್ಲ, ಕಾನ್ಸ್ಟಿಟ್ಯೂಷನಲ್ ಬೆಂಚ್ ಆದೇಶ ಇದೆ ಭಾಳ ಸ್ಪಷ್ಟವಾಗಿ. ಯಾವುದೇ ಕಾರಣಕ್ಕೂ structure of the constitution should not be altered ಅಂತ constitutional bench of Supreme Court ಹೇಳಿದೆ ಅಂತ ಅವ್ರಿಗೂ ಗೊತ್ತಿದೆ. ಗೊತ್ತಿದ್ದೂ ಕೂಡ ರಾಜಕೀಯ ಒಂದು ಭಯವನ್ನು ಹುಟ್ಟಿಸುವಂಥ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ನಮ್ಮ ನರೇಂದ್ರ ಮೋದಿಯವರು ಹೇಳಿದ್ದಾರೆ, ಯಾವ ಕಾರಣಕ್ಕೂ ಬದಲಾವಣೆ ಆಗೋದಿಲ್ಲ, ಅಂಬೇಡ್ಕರ್ ಇದ್ದರೂ ಕೂಡ ಆಗಲ್ಲ ಅನ್ನೋಂಥದ್ದು ಹೇಳುವಂಥದ್ದಕ್ಕೆ ಯಾಕಂತಂದರೆ ಅಂಬೇಡ್ಕರ್ ಅವರು ಮಾಡಿರುವಂಥ ಶಾಶ್ವತವಾಗಿರುವಂಥ ಒಂದು ಕೆಲಸ ಇದೆ.
ಸರ್, ಉತ್ತರ ಪ್ರದೇಶದಲ್ಲಿ ಆದಿತ್ಯನಾಥ್ ಆದಂಗೆ ಕರ್ನಾಟಕದಲ್ಲಿ ನಾನೇ ಆಗ್ಬಾರ್ದು ಅಂತೇಳಿ ದಿಂಗಾಲೇಶ್ವರ.
ಅಲ್ಲ, ಜನ ತೀರ್ಮಾನ ಮಾಡಿದ್ರೆ ಯಾರು ಏನು ಬೇಕಾದಾಗ್ಬೋದು.
Sir, Bengaluru sir, Bengaluru.